ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರೀವಿಯಸ್ ಇಯರ್ ಕ್ವಶನ್ ಆನ್ಸರ್ಸ್ ಮತ್ತು most likely question for the two thousand twenty three exam ಅನ್ನೋ ಒಂದು ಸೀರೀಸನ್ನು ನಾನು ಆಲ್ರೆಡಿ ಮಾಡ್ತಾ ಇದ್ದೆ. ಈಗಾಗಲೇ ನಾನು ಕಂಪ್ಲೀಟಾಗಿ ಹನ್ನೆರಡು ಲೆಸನ್ಗಳನ್ನು ಮುಗಿಸಿದ್ದೇನೆ. ಇನ್ನು ಉಳಿದಂತಹ ನಾಲ್ಕು ಲೆಸನ್ಗಳನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಆ ಒಂದು ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಸಹ ನೀವು ನೋಡ್ಬೋದು. ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. So previous year question answers. First question, ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುವ ಸಂಯುಕ್ತ ಯಾವುದು? ಸೊ ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ. ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುವಂಥದ್ದು ಅಲ್ಯೂಮಿನಿಯಂ ಆಕ್ಸೈಡ್. ಹಾಗಾಗಿ option A is the right answer. Second question, sodium carbonate ಸಾರರಿಕ್ತ hydrochloric ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ. ಏಕೆಂದರೆ sodium carbonate N A two C O three plus H C L ಇವೆರಡೂ ಸೇರಿದಾಗ ನಮಗೆ ಸಿಗುವಂಥದ್ದು ಕಾರ್ಬನ್ ಡೈಆಕ್ಸೈಡ್ ಅನಿಲ. ಮೂರನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಹಂಡ್ರೆಡ್ ಪರ್ಸೆಂಟ್ ಅದು ಜಠರದ ರಸ. ಏಕೆಂದರೆ ನೀಲಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಬರ್ತಾ ಇದೆ ಅಂದ್ರೇನೆ is nothing but it is one of the acid, ಅಂದರೆ ಆಮ್ಲೀಯ ವಸ್ತು ಆಗಿರುತ್ತೆ. ಉಳಿದವೆಲ್ಲ ಏನಾಗಿರುತ್ತೆ, ಅವು ಪ್ರತ್ಯಾಮ್ಲ. ಸೊ ಶುದ್ಧ ನೀರು ಅದು ಸಹ ಒಂದು ತಟಸ್ಥ ಆಗಿರ್ತದೆ. ಜಠರದ ರಸ ಅದು ಆಮ್ಲೀಯ ಆಗಿರ್ತದೆ. ಹಾಗಾಗಿ option D is the right answer. Fourth question, ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಿನಲ್ಲಿರುವ ಆಮ್ಲ, that is methanoic acid. Next fifth question, ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಇಲ್ಲಿ ವಸ್ತು ಕೊಟ್ಟಿದ್ದಾರೆ, ಪಿ ಎಚ್ ಮೌಲ್ಯವನ್ನು ಕೊಟ್ಟಿದ್ದಾರೆ. ಈ ವಸ್ತುಗಳಲ್ಲಿ ಅತ್ಯಂತ ಕಡಿಮೆ ಹೈಡ್ರೋಜನ್ ಅಂದರೆ ಹೆಚ್ ಪ್ಲಸ್ ಅಯಾನನ್ನು ಹೊಂದಿರುವಂಥದ್ದು. ಇಲ್ಲಿ ಕೊಟ್ಟಿರೋ ಇಷ್ಟರಲ್ಲಿ ಕಡಿಮೆ ಹೆಚ್ ಪ್ಲಸ್ ಅಯಾನ್ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವುದಿದೆ. ಇಲ್ಲಿ ನೋಡಿ, ಇಲ್ಲಿ ಎಚ್ ಸೊ ಟೆನ್ ಇದೆ. ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ಪಿ ಎಚ್ ಅಲ್ಲಿ ನಿಮಗೆ ಆಮ್ಲ ಯಾವುದು, ಪ್ರತ್ಯಾಮ್ಲ ಯಾವುದು, ತಟಸ್ಥ ಯಾವುದು ಗೊತ್ತಿರಬೇಕು. ಏಳಂದ್ರೆ ತಟಸ್ಥ, ಏಳರ ಕೆಳಗೆ ಒಂದರಿಂದ ಆರವರೆಗೆ ಬರೋವೆಲ್ಲ ಆಮ್ಲೀಯ ವಸ್ತುಗಳು, ಏಳರಿಂದ ನಂತರ ಹದಿನಾಲ್ಕರವರೆಗೆ ಬರೋವು ಪ್ರತ್ಯಾಮ್ಲೀಯ. ಸೊ ಪ್ರತ್ಯಾಮ್ಲೀಯದಲ್ಲಿ ಎಚ್ ಪ್ಲಸ್ ಅಯಾನು ಕಡಿಮೆ ಇರ್ತವೆ, ಓ ಎಚ್ ಮೈನಸ್ ಅಯಾನು ಜಾಸ್ತಿ ಇರುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಎಸ್ ಮತ್ತೆ ಕ್ಯೂ ಇವೆರಡು ಏನಾಗಿದ್ದಾವೆ, ಆಮ್ಲೀಯ ವಸ್ತುಗಳಾಗಿದ್ದಾವೆ. ಸೊ ಸೆವೆನ್ ಪಾಯಿಂಟ್ ಫೋರ್ ಇರೋದ್ರಿಂದ ಅದು ಪ್ರತ್ಯಾಮ್ಲೀಯ ಆಗಿದೆ. ಆದರೆ ಟೆನ್ ಅನ್ನೋದು ಇನ್ನೂ ಅದರಲ್ಲಿ ಹೆಚ್ಚು ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಕಡಿಮೆ ಇದೆ. ಹಾಗಾಗಿ option C R is the answer. Sixth question, sodium bicarbonate ಸಾರರಿಕ್ತ hydrochloric ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ನೆಕ್ಸ್ಟ್, ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುವಂತಹ ವಸ್ತು. ಕೆಂಪು ಲಿಟ್ಮಸ್ ಅಂದರೆ ಅದು ಆಸಿಡ್ ಆಗಿರುತ್ತೆ. ಆಮ್ಲವನ್ನ ನೀಲಿ ಬಣ್ಣಕ್ಕೆ ಬರ್ತಾ ಇದೆ ಅಂದ್ರೆ ಅದೊಂದು ಪ್ರತ್ಯಾಮ್ಲೀಯ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಏನಾಗುತ್ತೆ, ನೀಲಿ ಬಣ್ಣಕ್ಕೆ ಬದಲಾಯಿಸ್ತದೆ. ಹಾಗಾಗಿ option A is the right answer. Eighth question, ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ ಮತ್ತು ಓ ಎಚ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಅರ್ಥ ಆಗ್ತಾ ಇದೆಯಾ? ಪಿ ಎಚ್ ಮೌಲ್ಯ ಕಡಿಮೆ ಆದಂತೆಲ್ಲ ಏನಾಗುತ್ತೆ, ಆಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ, ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಹಾಗಾಗಿ ಇವ್ರು ಕೇಳೋದು ಪಿ ಎಚ್ ಮೌಲ್ಯ ಜಾಸ್ತಿ ಆದ್ರೆ ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ ಮತ್ತೆ ಓ ಎಚ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ನೈನ್ತ್ ಕ್ವಶನ್, ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ಕ್ರಿಯೆ ಯಾವುದು? ಸೊ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ option C sodium hydroxide when it's reacts with sulphuric acid it gives sodium sulphate plus water. ಹಾಗಾಗಿ option C is the right answer. Tenth question, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು? ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ. ಸೊ ಇಲ್ಲಿ ಉತ್ಪಾದನೆ ಆಗುವಂತಹ ಉತ್ಪನ್ನ ಯಾವುದಪ್ಪ ಅಂದ್ರೆ sodium hydroxide N A O H. So ಈ ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಲೋಹದ ಜಿಡ್ಡು ನಿವಾರಣೆಗೆ, ಸಾಬೂನು ಮತ್ತೆ ಮಾರ್ಜಕಗಳ ತಯಾರಿಕೆಯಲ್ಲಿ, ಕಾಗದದ ತಯಾರಿಕೆಯಲ್ಲಿ ಹಾಗೂ ಕೃತಕ ನೂಲುಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಓಕೆನಾ? ಸೊ ಇವೆರಡರಲ್ಲಿ ಯಾವ ನಾಲ್ಕರಲ್ಲಿ ಯಾವುದಾದ್ರೂ ಎರಡನ್ನ ಬರೆದ್ರೂ ಸಾಕು. ಹನ್ನೊಂದನೇ ಪ್ರಶ್ನೆ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣ ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪಣ ಬಣ್ಣ ಯಾವುದು? ಇಲ್ಲಿ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್ ಆಗಿದೆ. ಸೊ ಕ್ರಿಯೆಯ ಸಮೀಕರಣ ಸೊ ಇಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಿಳಿಯ ಬಣ್ಣದ ಪ್ರಕ್ಷೇಪಣ ಉಂಟಾಗ್ತದೆ. Next twelfth question, A comma B comma C ಮತ್ತು ದ್ರಾವಣಗಳು ಪಿ ಎಚ್ನ ಮೌಲ್ಯ ಕ್ರಮವಾಗಿ ಐದು, ಆರು, ಏಳು ಆಗಿವೆ. ಇವುಗಳಲ್ಲಿ ಅತ್ಯಂತ ಹೆಚ್ಚು ಆಮ್ಲೀಯ ಸ್ವಭಾವ ಹೊಂದಿರುವ ದ್ರಾವಣ ಯಾವುದು? ಓಕೆನಾ? ಇಲ್ಲಿ ಅವುಗಳ ಮೌಲ್ಯ ಕೊಟ್ಟಿದ್ದಾರೆ ಐದು, ಆರು, ಏಳು. ಅವ್ರು ಕೇಳಿರೋದೇನು? ಆಮ್ಲೀಯ ಸ್ವಭಾವ. ಒಂದರ್ಥ ಮಾಡ್ಕೊಳ್ಳಿ, ಪಿ ಎಚ್ ಕಡಿಮೆ ಆದಷ್ಟು ಆಮ್ಲೀಯ ಸ್ವಭಾವ ಹೆಚ್ಚಾಗುತ್ತೆ. ಹಾಗಾಗಿ ಯಾವುದು ಕಡಿಮೆ ಇದೆ ಅಲ್ಲಿ? ಐದು ಅನ್ನೋದು ಕಡಿಮೆ ಇದೆ. ಹಾಗಾಗಿ ಎ ದ್ರಾವಣದ ಆಮ್ಲೀಯತೆ ಹೆಚ್ಚಾಗಿದೆ. ಮತ್ತೆ ಅವ್ರು ಕೇಳಿದಾರೇನು, ಆಮ್ಲೀಯ ಸ್ವಭಾವ ಹೊಂದಿರುವ ದ್ರಾವಣ ಯಾವುದು, ಏಕೆ? ಯಾಕೆ ಅಂದ್ರೆ ಪಿ ಎಚ್ ಮೌಲ್ಯ ಕಡಿಮೆ ಆದಂತೆ ಆಮ್ಲೀಯತೆ ಹೆಚ್ಚಾಗ್ತದೆ ಅಥವಾ ಹೆಚ್ ಪ್ಲಸ್ ಅಯಾನುಗಳ ಸಾರತೆ ಹೆಚ್ಚಾಗ್ತದೆ. ತಟಸ್ಥೀಕರಣ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ, ವೆರಿ ಇಂಪಾರ್ಟೆಂಟ್. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ನೀರು ಮತ್ತೆ ಲವಣಗಳನ್ನು ಉಂಟು ಮಾಡೋದಕ್ಕೇನೆ ತಟಸ್ಥೀಕರಣ ಅಂತಾರೆ. ಉದಾಹರಣೆಗೆ ಹೈಡ್ರೋಕ್ಲೋರಿಕ್ ಆಸಿಡ್ Reacts with sodium hydroxide, it gives sodium chloride. That means hydrochloric ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಎರಡು ವರ್ತಿಸಿ ಸೋಡಿಯಂ ಕ್ಲೋರೈಡ್ ಅನ್ನ ಉಂಟು ಮಾಡ್ತದೆ. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನ ಸಂಯುಕ್ತಗಳ ಅಣುಸೂತ್ರ ಬರೆದು ಪ್ರತಿಯೊಂದರ ಉಪಯೋಗ ತಿಳಿಸಿ. ಬ್ಲೀಚಿಂಗ್ ಪುಡಿ ಮತ್ತು plaster of Paris C A O C L two ಮತ್ತು plaster of Paris C A S O four half H two O. So ಇದಿಷ್ಟು ಎರಡು ಬ್ಲೀಚಿಂಗ್ ಪುಡಿ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎರಡರದ್ದು ಸಹ ನಿಮಗೆ ಉಪಯೋಗಗಳನ್ನ ಕೊಟ್ಟಿದ್ದೀನಿ, ಲಿಸ್ಟ್ ಮಾಡ್ಕೊಂಡು ಕಲ್ತ್ಕೊಳ್ಳಿ ಬರೀ. ನೆಕ್ಸ್ಟ್ ಕ್ವಶನ್, ಪ್ರಬಲ ಆಮ್ಲ ಎಂದರೇನು? ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ? ಇದನ್ನು ಹೇಗೆ ತಡೆಗಟ್ಟುವಿರಿ? ಸೊ ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆಗೊಳ್ಳುವ ಆಮ್ಲವನ್ನೇ ಪ್ರಬಲ ಆಮ್ಲ ಅಂತ ಹೇಳಿ ಕರೆಯೋದು, ಅಥವಾ ಹೆಚ್ ಪ್ಲಸ್ ಅಯಾನುಗಳು ಉಂಟು ಮಾಡುವ ಆಮ್ಲವನ್ನೇ ಪ್ರಬಲ ಅಯಾನ್ ಅಂತೀವಿ. ಆಹಾರ ಸೇವನೆಯ ನಂತರ ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತೆ ಅಂದರೆ, ಆಹಾರ ಸೇವನೆಯ ನಂತರ ಬಾಯಲ್ಲಿ ಉಳಿಯುವ ಸಕ್ಕರೆಯನ್ನು ವಿಘಟಿಸಿ ಬ್ಯಾಕ್ಟೀರಿಯಾಗಳು ಆಮ್ಲವನ್ನು ಉಂಟು ಮಾಡ್ತವೆ. ಇದರಿಂದ ಬಾಯಿಯ ಪಿ ಎಚ್ ಮೌಲ್ಯ ಕಡಿಮೆ ಆಗೋದ್ರಿಂದ ಹಲ್ಲಿನ ಸವೆತ ಉಂಟಾಗ್ತದೆ. ಇದನ್ನು ಯಾವ ರೀತಿ ತಡೆಗಟ್ಟಬಹುದು ಅಂದರೆ, ಸೌಮ್ಯ ಪ್ರಭಾವದ ಸ್ವಭಾವದ ಪ್ರತ್ಯಾಮ್ಲೀಯ ಗುಣವುಳ್ಳ ಟೂತ್ ಪೇಸ್ಟ್ಗಳನ್ನು ಬಳಸೋದ್ರಿಂದ ತಡೆಗಟ್ಟಬಹುದು. ಹದಿನಾರನೇ ಪ್ರಶ್ನೆ, ಒಂದು ಜಮೀನಿನ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡಿದ್ದಾರೆ, ಇದಕ್ಕೆ ಕಾರಣವನ್ನು ತಿಳಿಸಿ. ಯಾಕೆಂತ ಹೇಳಿದ್ರೆ, ಸಸ್ಯಗಳಲ್ಲಿ ಆರೋಗ್ಯಕರ ಬೆಳವಣಿಗೆಗೆ ನಿರ್ದಿಷ್ಟ ವ್ಯಾಪ್ತಿಯ ಪಿ ಎಚ್ ಅಗತ್ಯ ಇರ್ತದೆ. ಜಮೀನಿನ ಮಣ್ಣು ಆಮ್ಲೀಯವಾಗಿದೆ ಮತ್ತು ಸುಣ್ಣವು ಪ್ರತ್ಯಾಮ್ಲೀಯವಾಗಿರೋದ್ರಿಂದ ಮಣ್ಣಿಗೆ ಸೇರಿಸಿದಾಗ ಅದರ ಆಮ್ಲೀಯತೆ ಕಡಿಮೆ ಆಗ್ತದೆ. ಹಾಗಾಗಿ ಕೃಷಿ ಜಮೀನಿಗೆ ಕೃಷಿ ತಜ್ಞರು ಸುಣ್ಣವನ್ನು ಸೇರಿಸಲು ಹೇಳ್ತಾರೆ. ಹದಿನೇಳನೇ ಪ್ರಶ್ನೆ, ವೈಜ್ಞಾನಿಕ ಕಾರಣಗಳನ್ನು ಕೊಡಿ. ಆಮ್ಲವನ್ನು ಸಾರರಿಕ್ತಗೊಳಿಸಿದಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ಏಕೆಂದರೆ ಆಮ್ಲವನ್ನು ನೀರಿನಲ್ಲಿ ವಿಲೀನಗೊಳಿಸಬೇಕಾದ್ರೆ ಅತಿ ಅದು ಒಂದು ಬಹಿರುಷ್ಣಕ ಕ್ರಿಯೆಯನ್ನು ಉಂಟು ಮಾಡ್ತದೆ. ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯುವಂತೆ ಏನು ಮಾಡ್ತದೆ ಮಾಡ್ತದೆ ಮತ್ತು ಸುಟ್ಟ ಗಾಯಗಳು ಉಂಟಾಗುವಂತಹ ಚಾನ್ಸಸ್ ಹೆಚ್ಚಿರ್ತದೆ. ಹಾಗಾಗಿ ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡಿಬೋದು. ಅದಕ್ಕೋಸ್ಕರ ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ಎರಡನೇ ಪ್ರಶ್ನೆ, ಅದರಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಇಡಬೇಕು. ಯಾಕೆಂದ್ರೆ ಗಾಳಿಯಲ್ಲಿನ ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾಗುವುದನ್ನು ತಡೆಗಟ್ಟುವುದಕ್ಕೋಸ್ಕರ ಅದನ್ನು ತೇವಾಂಶ ನಿರೋಧಕ ಸಂಗ್ರಹಗಳಲ್ಲಿ ಇಡಬೇಕು. ಹದಿನೆಂಟನೇ ಪ್ರಶ್ನೆ, ಕ್ಲೋರೋ ಆಲ್ಕೈಲ್ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಉಪಯೋಗವನ್ನು ಬರೀಬೇಕು. ಕ್ಲೋರೋ ಆಲ್ಕಲೈಲ್ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಉಪ ಉತ್ಪನ್ನಗಳು ಯಾವಪ್ಪ ಅಂದರೆ ಕ್ಲೋರಿನ್ ಅನಿಲ, ಹೈಡ್ರೋಜನ್ ಅನಿಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಈ ಕ್ಲೋರಿನ್ ಅನಿಲದ ಉಪಯೋಗ ಏನಂದರೆ ಇದನ್ನು ನೀರಿನ ಶುದ್ಧೀಕರಣ, ಸೋಂಕುನಾಶಕ ಮತ್ತು ಕೀಟನಾಶಕಗಳ ತಯಾರಿಕೆಯಲ್ಲಿ, ಪಿ ವಿ ಸಿ ಮತ್ತು ಸಿ ಎಫ್ ಸಿಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಹೈಡ್ರೋಜನ್ ಅನಿಲದ ಪ್ರಯೋಗವನ್ನು ಇದನ್ನು ಇಂಧನಗಳಾಗಿ ಮತ್ತು ರಸಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೋಡಿಯಂ ಹೈಡ್ರಾಕ್ಸೈಡನ್ನು ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ, ಕಾಗದ ತಯಾರಿಕೆಯಲ್ಲಿ ಬಳಸ್ತಾರೆ.
ಹತ್ತೊಂಬತ್ತನೇ ಪ್ರಶ್ನೆ, ಸಲ್ಫರಿಕ್ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯನ್ನು ತೋರಿಸುವ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯಲ್ಲಿ ಉಪಯೋಗಿಸುವ ಉಪಕರಣದ ಜೋಡಣೆಗಳ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಈ ಚಿತ್ರವನ್ನ ಪ್ರತಿ ವರ್ಷನೂ ಕೇಳ್ತಾ ಇದ್ದಾರೆ, ಹಾಗಾಗಿ ಈ ಚಿತ್ರ ಮಿಸ್ ಮಾಡೋ ಹಾಗೆ ಇಲ್ಲ, ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ನೆಕ್ಸ್ಟ್, ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತದೆ ಎಂಬುದನ್ನು ತೋರಿಸಲು ಉಪಯೋಗಿಸುವ ಉಪಕರಣ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇವನ್ ಈ ಡಯಾಗ್ರಾಮ್ ಅಷ್ಟೇ ತುಂಬ ಇಂಪಾರ್ಟೆಂಟು, ಅಭ್ಯಾಸ ಮಾಡಿ. Next, most likely questions for two thousand twenty three. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸೊ ಇದು ಹುಳಿಯಾಗಿರುತ್ತೆ, ಇದು ಕಹಿಯಾಗಿರುತ್ತೆ, ಎಚ್ ಪ್ಲಸ್ ಅಯಾನ್ ಇರುತ್ತೆ, ಇದು ಓ ಎಚ್ ಇರುತ್ತೆ. ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ, ಇದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ. ಪಿ ಎಚ್ ಮೌಲ್ಯ ಏಳಕ್ಕಿಂತ ಕಡಿಮೆ, ಇದರಲ್ಲಿ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು. ಎರಡನೇ ಪ್ರಶ್ನೆ, ನಿಮಗೆ ಮೂರು ಪ್ರಣಾಳಗಳನ್ನು ನೀಡಲಾಗಿದೆ. ಒಂದರಲ್ಲಿ ಬಟ್ಟಿ ಇಳಿಸಿದ ನೀರು ಮತ್ತು ಇನ್ನೆರಡರಲ್ಲಿ ಕ್ರಮವಾಗಿ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಿವೆ. ನಿಮಗೆ ಕೆಂ ಕೇವಲ ಕೆಂಪು ಲಿಟ್ಮಸ್ ಕಾಗದವನ್ನು ಮಾತ್ರ ನೀಡಿದರೆ ಪ್ರಣಾಳದಲ್ಲಿ ಪ್ರತಿಯೊಂದು ಮಾದರಿಯನ್ನು ಹೇಗೆ ಗುರುತಿಸುವಿರಿ? So very easy. ಕೆಂಪು ಲಿಟ್ಮಸ್ ಕಾಗದವನ್ನು ಪ್ರತಿ ನಾಳದಲ್ಲಿ ಅದ್ದಿದಾಗ ಅದು ಯಾವ ಪ್ರಣಾಳದಲ್ಲಿ ನೀಲಿ ಬಣ್ಣಕ್ಕೆ ತಿರುಗುತ್ತದೋ ಅದು ಪ್ರತ್ಯಾಮ್ಲೀಯ ಆಗಿರ್ತದೆ. ನೀಲಿ ಬಣ್ಣಕ್ಕೆ ತಿರುಗಿದ ಲಿಟ್ಮಸ್ ಕಾಗದವನ್ನು ಪುನಃ ಉಳಿದೆರಡು ಪ್ರಣಾಳದಲ್ಲಿ ಅದ್ದಿದಾಗ ಯಾವ ಪ್ರಣಾಳದಲ್ಲಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೋ ಅದು ಒಂದು ಆಮ್ಲೀಯ ವಸ್ತು ಆಗ್ತದೆ. ಸೊ ಈ ರೀತಿ ನಾವು ಅದನ್ನು ಕಂಡುಹಿಡಿಬೋದು. ಸೊ ಉಳಿದ ಪ್ರಣಾಳದಲ್ಲಿ ಬಟ್ಟಿ ಇಳಿಸಿದ ನೀರು ಸಿ ಅನ್ನ ನಾವು ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್, ಈರುಳ್ಳಿ, ವೆನಿಲ್ಲಾ ಮತ್ತು ಲವಂಗದ ಎಣ್ಣೆಗಳನ್ನು ಘ್ರಾಣ ಸೂಚಕಗಳೆಂದು ಕರೆಯುತ್ತಾರೆ ಏಕೆ? ಇವುಗಳನ್ನು ಬಳಸಿ ಕೊಟ್ಟಿರುವ ದ್ರಾವಣವನ್ನು ಆಮ್ಲ ಮತ್ತು ಅಥವಾ ಪ್ರತ್ಯಾಮ್ಲವೆಂದು ಹೇಗೆ ಗುರುತಿಸಲಾಗುತ್ತದೆ? ಸೊ ಈ ಪದಾರ್ಥಗಳು ಆಮ್ಲ ಅಥವಾ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ತಮ್ಮ ವಾಸನೆಯನ್ನು ಉಳಿಸ್ಕೊಳ್ತವೆ ಅಥವಾ ಕಳೆದುಕೊಳ್ತವೆ. ಆದ್ದರಿಂದ ಇವುಗಳನ್ನು ಘ್ರಾಣ ಸೂಚಕ ಅಂತ ಹೇಳಿ ಕರೀತಾರೆ. ಈ ಪದಾರ್ಥಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ವಾಸನೆಯನ್ನು ಉಳಿಸ್ಕೊಳ್ತವೆ, ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ವಾಸನೆಯನ್ನು ಕಳೆದುಕೊಳ್ತವೆ. ನೆಕ್ಸ್ಟ್, ಪ್ರಣಾಳ ಎ ಮತ್ತು ಬಿಗಳಲ್ಲಿ ಸಮನಾದ ಉದ್ದದ ಮೆಗ್ನೀಷಿಯಂ ಪಟ್ಟಿಗಳನ್ನು ತೆಗೆದುಕೊಳ್ಳಲಾಗಿದೆ. ಪ್ರಣಾಳ ಎಗೆ ಹೈಡ್ರೋಕ್ಲೋರಿಕ್ ಆಮ್ಲ ಸೇರಿಸಲಾಗಿದೆ, ಪ್ರಣಾಳ ಬಿಗೆ ಅಸಿಟಿಕ್ ಆಮ್ಲವನ್ನು ಸೇರಿಸಲಾಗಿದೆ. ತೆಗೆದುಕೊಂಡ ಎರಡೂ ಆಮ್ಲಗಳ ಪ್ರಮಾಣ ಮತ್ತು ಸಾರತೆ ಒಂದೇ ಆಗಿದೆ. ಯಾವ ಪ್ರಣಾಳದಲ್ಲಿ ಹೆಚ್ಚು ತೀವ್ರವಾಗಿ ಅನಿಲದ ಗುಳ್ಳೆಗಳು ಉಂಟಾಗ್ತವೆ? ಹಂಡ್ರೆಡ್ ಪರ್ಸೆಂಟ್ ಎನಲ್ಲೇನೆ ಹೆಚ್ಚು ಗುಳ್ಳೆಗಳು ಉಂಟಾಗೋದು, ಯಾಕೆಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಪ್ರಬಲವಾಗಿದ್ದು ಮೆಗ್ನೀಷಿಯಂನೊಂದಿಗೆ ತೀವ್ರತೆಯಿಂದ ವರ್ತಿಸ್ತದೆ, ಆದ್ದರಿಂದ ಅಸಿಟಿಕ್ ಆಮ್ಲ ದುರ್ಬಲವಾಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಪ್ರಬಲ ಮತ್ತು ಅಸಿಟಿಕ್ ಆಮ್ಲವನ್ನು ದುರ್ಬಲ ಆಮ್ಲವೆಂದು ಕರೆಯಲು ಕಾರಣ ಯಾಕೆ ಅಂತ ಹೇಳಿದ್ರೆ, ಹೈಡ್ರೋಕ್ಲೋರಿಕ್ ಆಮ್ಲ ನೀರಿನಲ್ಲಿ ಸಂಪೂರ್ಣವಾಗಿ ವಿಯೋಜನೆಗೊಳ್ಳುವುದರಿಂದ ಅದು ಪ್ರಬಲ ಆಮ್ಲ. ಅಸಿಟಿಕ್ ಆಮ್ಲ ಅದು ಸಂಪೂರ್ಣವಾಗಿ ವಿಯೋಜನೆಗೊಳ್ಳೋಲ್ಲ, ಹಾಗಾಗಿ ಅದೊಂದು ದುರ್ಬಲ ಆಮ್ಲ. ಆರನೇ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ ಸುಮಾರು ಎರಡು ಎಂ ಎಲ್ ಸಾರರಿಕ್ತ ಎನ್ ಎ ಒ ಎಚ್ ಅನ್ನ ದ್ರಾವಣವನ್ನು ತೆಗೆದುಕೊಳ್ಳಿ ಮತ್ತು ಅದಕ್ಕೆ ಎರಡು ಹನಿ ಫಿನಾಪ್ತಲಿನ್ ದ್ರಾವಣವನ್ನು ಸೇರಿಸಿ. ದ್ರಾವಣದ ಬಣ್ಣ ಯಾವುದು? ಆ ದ್ರಾವಣಕ್ಕೆ ಸಾರರಿಕ್ತ ಎಚ್ ಸಿ ಎಲ್ ಸೇರಿಸಿದಾಗ ಅದು ವರ್ಣರಹಿತವಾಗುತ್ತದೆ, ಕಾರಣ ತಿಳಿಸಿ.
ಸೊ ಇಲ್ಲಿ ನಾವು ಫಿನಾಪ್ತಲಿನ್ ದ್ರಾವಣ ಸೇರಿಸಿದಾಗ ದ್ರಾವಣವು ಗುಲಾಬಿ ಬಣ್ಣಕ್ಕೆ ತಿರುಗ್ತದೆ. ಸೊ ಈ ದ್ರಾವಣಕ್ಕೆ ಎಚ್ ಸಿ ಎಲ್ ಅನ್ನು ಸೇರಿಸಿದಾಗ ಏನಾಗ್ತದೆ? ಅದು ತಟಸ್ಥ ಆಗ್ತದೆ. ಯಾಕೆಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಸಾರರಿಕ್ತ ಎಚ್ ಸಿ ಎಲ್ನೊಂದಿಗೆ ವರ್ತಿಸಿದಾಗ ಅದು ತಟಸ್ಥ ಆಗ್ತದೆ. ಯಾಕೆಂದ್ರೆ ಒಂದು ಆಮ್ಲ ಒಂದು ಪ್ರತ್ಯಾಮ್ಲ ಸೇರಿದಾಗ ಅದು ತಟಸ್ಥೀಕರಣ ಆಗುತ್ತದೆ. ಏಳನೇ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನ ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಬಿಳಿಯ ಪ್ರಕ್ಷೇಪಣ ಉಂಟಾಗುತ್ತದೆ. ಆದರೆ ಅದೇ ಅನಿಲವನ್ನ ಸುಣ್ಣದ ನೀರಿನ ಮೂಲಕ ಅಧಿಕ ಪ್ರಮಾಣದಲ್ಲಿ ಹಾಯಿಸಿದಾಗ ಪ್ರಕ್ಷೇಪಣ ಕಾಣುವುದಿಲ್ಲ. ಯಾಕೆಂತ ಹೇಳಿದ್ರೆ ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಸೊ ಈ ಅನಿಲವನ್ನ ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಬಿಳಿಯ ಬಣ್ಣ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗುತ್ತದೆ. ಸೊ ಆ ಅನಿಲವನ್ನ ಸುಣ್ಣದ ತಿಳಿನೀರಿನ ಮೂಲಕ ಅಧಿಕ ಪ್ರಮಾಣದಲ್ಲಿ ಹಾಯಿಸಿದ್ರೆ ಅಲ್ಲಿ ಪ್ರಕ್ಷೇಪಣ ಕಾಣೋದೇ ಇಲ್ಲ. ಯಾಕೆಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ನೀರಿನಲ್ಲಿ ವಿಲೀನಗೊಳ್ಳುವ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗಿ ಪರಿವರ್ತನೆಯನ್ನ ಹೊಂದ್ತದೆ. ನೆಕ್ಸ್ಟ್, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಜಲೀಯ ಜಲೀಯ ದ್ರಾವಣಗಳು ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿರಲು ಕಾರಣವೇನು? ಯಾಕೆ ಅಂತ ಹೇಳಿದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ನೀರಿನಲ್ಲಿ ವಿಯೋಜನೆಗೊಂಡು ಧನ ಮತ್ತು ಋಣ ಅಯಾನು ಎರಡನ್ನೂ ಉಂಟು ಮಾಡ್ತವೆ. ಹಾಗಾಗಿ ಅವು ವಿದ್ಯುತ್ ವಾಹಕಗಳಾಗಿ ಕಾರ್ಯನಿರ್ವಹಿಸ್ತವೆ. ಶುಷ್ಕ ಎಚ್ ಸಿ ಎಲ್ ಅನಿಲವು ಶುದ್ಧ ಲಿಟ್ಮಸ್ ಕಾಗದ ಬಣ್ಣವನ್ನ ಬದಲಾಯಿಸುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಮ್ಲವು ಜಲೀಯ ಸ್ಥಿತಿಯಲ್ಲಿ ಇದ್ದಾಗ ಮಾತ್ರ ಆಮ್ಲೀಯ ಗುಣವನ್ನ ಪ್ರದರ್ಶಿಸುತ್ತದೆ. ಆದ್ದರಿಂದ ಶುಷ್ಕ ಎಚ್ ಸಿ ಎಲ್ ಅನಿಲ ಶುಷ್ಕ ಲಿಟ್ಮಸ್ ಕಾಗದದ ಬಣ್ಣವನ್ನ ಬದಲಾಯಿಸೋದಿಲ್ಲ. ನೆಕ್ಸ್ಟ್, ಆಮ್ಲೀಯ ಮತ್ತೆ ಪ್ರತ್ಯಾಮ್ಲೀಯ ಹಾಗೂ ತಟಸ್ಥ ಗುಣವುಳ್ಳ ಲವಣಗಳನ್ನು ಹೇಗೆ ಪಡೆಯಲಾಗುತ್ತದೆ ಉದಾಹರಣೆ ಕೊಡಿ ಹೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದೀನಿ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಹದಿನೈದು, ಇನ್ನು ಹದಿನಾರು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತೆ ಜಿಪ್ಸಮ್ ರಾಸಾಯನಿಕವಾಗಿ ಹೇಗೆ ಭಿನ್ನವಾಗಿವೆ, ಇವುಗಳನ್ನು ಪರಸ್ಪರ ಹೇಗೆ ಪರಿವರ್ತಿಸಲಾಗುತ್ತದೆ. ಸೊ ಇದಿಷ್ಟು ಆನ್ಸರ್ಸನ್ನು ಕೊಟ್ಟಿದ್ದೀನಿ. ಇದಿಷ್ಟನ್ನು ಅಭ್ಯಾಸ ಮಾಡ್ಕೊಳ್ಳಿ ಸಾಕು, ನಿಮಗೆ ಒಳ್ಳೆಯ ಅಂಕಗಳನ್ನು ನೀವು ನಿಮ್ಮ ಎಕ್ಸಾಮ್ನಲ್ಲಿ ತೆಗಿಬೋದು ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ಧಾತುಗಳು ಮತ್ತು ಅವುಗಳ ವರ್ಗೀಕರಣದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Thank you for watching this.